ನಮ್ಮದು ಶರಣರ ನಾಡು. ಗಾಂಧಿ ನೆಲದಲ್ಲಿ ಹುಟ್ಟಿ ಸತ್ಯ, ಅಹಿಂಸೆ, ಪ್ರೇಮ, ತ್ಯಾಗ ಇಂಥ ಮೌಲ್ಯಗಳನ್ನು ಎತ್ತಿ ಹಿಡಿಯುವ ಮೂಲಕ ಭಾರತಕ್ಕೆ ಸ್ವಾತಂತ್ರ್ಯವನ್ನು ತಂದು ತಂದುಕೊಟ್ಟಂಥ ಪುಣ್ಯಾತ್ಮರು. ಆದರೆ ಇವತ್ತಿನ ದಿನಮಾನಗಳಲ್ಲಿ ನಾವು ಆರಂಭದಲ್ಲೇ ಹೇಳಿದ ಹಾಗೆ ಅನೇಕ ರೀತಿಯ ಅನಿಷ್ಟಗಳು ಮನುಷ್ಯನನ್ನು ಮುತ್ಕೊಂಡು ಆತನ ಬದುಕು ದಿನದಿಂದ ದಿನಕ್ಕೆ ನರಕ ಆಗ್ತಾ ಇದೆ. ಹಾಗೆ ನರಕ ಸೃಷ್ಟಿ ಮಾಡುವಲ್ಲಿ ಮದ್ಯಪಾನವೂ ಕೂಡ ಒಂದು. ಹಿಂದೆ ಗಾಂಧೀಜಿಯವರು ಮದ್ಯಪಾನವನ್ನು ಸಂಪೂರ್ಣವಾಗಿ ನಿಷೇಧ ಮಾಡಬೇಕು ಅಂತ ಹೇಳಿದಂಥವ್ರು. ಹಿನ್ನೆಲೆಯಲ್ಲಿ ನಮ್ಮ ತರಳಬಾಳು ಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆಯೇ ಇದರ ವಿರುದ್ಧ ದೊಡ್ಡ ಹೋರಾಟವನ್ನು ಪ್ರಾರಂಭ ಮಾಡಿ ಚಿತ್ರದುರ್ಗ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆಯೇ ನಾವು ಜಗದ್ಗುರುಗಳು ಅನೇಕ ಸಮಾಜದ ಮುಖಂಡರು ಉಪವಾಸ ಸತ್ಯಾಗ್ರಹ ಕೂತಿದ್ದು ನಿಮಗೆಲ್ಲ ಗೊತ್ತು. ಆಗ ಸ್ವಲ್ಪ ಹತೋಟಿಗೆ ಬಂದಿತ್ತು. ಅಲ್ಲಲ್ಲೇ ಅಲ್ಲಲ್ಲೇ ಪಾದಯಾತ್ರೆಗಳನ್ನು ಮಾಡ್ತಾ ಇದ್ವಿ. ಈಗ ಮೊನ್ನೆ ಹದಿನೈದನೇ ತಾರೀಕು ಊರಲ್ಲೇ ಒಂದು ಸಭೆ ಮಾಡಿದ್ವಿ. ಇಡೀ ಊರು ಜನ ಸೇರಿಕೊಂಡಿದ್ರು. ಎಲ್ಲರಿಗೂ ಅದು ಒಂದು ರೀತಿ ಹಬ್ಬದೋಪಾದಿಯಲ್ಲಿ ಆಗಿತ್ತು ಆ ಊರಾಗ. ಏನೋ ಗುರುಗಳು ಒಂದು ಹೊಸ ಚಿಂತನೆಯನ್ನು ಮಾಡ್ತಾರೆ, ನಾವೆಲ್ಲರೂ ಇದಕ್ಕೆ ಬೆಂಬಲಿಸೋಣ, ಇದರಿಂದ ಗುರುಗಳಿಗೇನು ಕೇಡು ಆಗಲ್ಲ, ಒಳಿತು ಆಗಲ್ಲ, ಆದರೆ ನಮಗೆ ಒಳಿತು ಕೇಡು ಎರಡೂ ಆಗುತ್ತೆ ಅಂತ ಜನ ಭಾವಿಸಿಕೊಂಡು ಸಂಪೂರ್ಣ ಮದ್ಯ ನಿಷೇಧವನ್ನು ಸಾಣೇಹಳ್ಳಿ ಮತ್ತು ಸಾಣೇಹಳ್ಳಿಯ ಗ್ರಾಮ ಪಂಚಾಯಿತಿಗೆ ಸೇರಿದಂಥ ಹಳ್ಳಿಗಳಲ್ಲಿ ಮಾಡಬೇಕು ಅನ್ನುವಂಥ ಅಭಿಪ್ರಾಯಕ್ಕೆ ಹೊಸದಾಗಿ ಆಯ್ಕೆಯಾದಂಥ ಎಲ್ಲ ಸದಸ್ಯರು ಆ ಸಭೆಯಲ್ಲಿ ಬಂದಿದ್ದರು. ಅವರು ಮುಕ್ತವಾಗಿ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು. ಮೂರು ದಿವಸದಿಂದ ಮತ್ತೆ ಅದೇ ಕದ್ದು ಮುಚ್ಚಿ ಮಾರಾಟ ಮಾಡುವಂಥದ್ದು ಶುರುವಾಯಿತು. ಅದಕ್ಕೆ ಕಾರಣ ಯಾರು ಅಂತಂದರೆ ನೀವು ಎದುರಿಗಿರುವಂಥ ಮೂಲ ಮಾಲೀಕರು, ಗುತ್ತಿಗೆದಾರರು. ನಿಮಗೆಲ್ಲ ಗೊತ್ತಿದೆ, ನಿಮ್ಮ ಹತ್ರ ಬಂದು ಅಲ್ಲೇ ಕುಡಿಬೇಕು, ಅಲ್ಲೇ ಕುಡಿದು ಹೋಗಬೇಕು. ಆದರೆ ಒಬ್ಬೊಬ್ರು ಇಷ್ಟಿಷ್ಟು ಬಾಟ್ಲಿ ಅಂತನೋ ಅಥವಾ ಯಾವ ಪ್ಯಾಕೆಟ್ ಅಂತನೋ ಇನ್ನೇನೋ ತಗೊಂಡು ಬಂದು, ನಿನ್ನೆ ಹೆಣ್ಮಕ್ಳು ಹೇಳ್ತಾ ಇದ್ರು, ಹರಿಜನ ಹೆಣ್ಮಕ್ಳು, ಒಂದು ಪ್ಯಾಕೆಟ್ಗೆ ಎಷ್ಟು ದುಡ್ಡು, ಸಣ್ಣ ಪ್ಯಾಕೆಟ್ ಇರುತ್ತಲ್ಲ, ನಲವತ್ತು ರೂಪಾಯಿ. ಆದರೆ ಅದನ್ನು ನಿನ್ನೆ ಎಪ್ಪತ್ತು ಎಂಬತ್ತು ರೂಪಾಯಿಗೆ ಮಾರಿದ್ದಾರೆ. ಇಲ್ಲಿ ಇದು ಕೇವಲ ಸಾಣೆಹಳ್ಳಿಯ ಒಂದರ ಇತಿಹಾಸ ಅಂತ ನಾವು ಹೇಳ್ತಾ ಇಲ್ಲ. ನಲ್ವತ್ತು ರೂಪಾಯಿ ಇದ್ದ ಎಪ್ಪತ್ತು ಎಂಬತ್ತು ರೂಪಾಯಿಗೆ ಮಾರಿದರೆ ಕೊಂಡವ್ರ ಗತಿ ಏನಾಗಬೇಕು, ನೀವು ಎಷ್ಟು ಶ್ರೀಮಂತರಾಗಬೇಕು? ಶಾಸಕರು ನಮ್ಮ ಹತ್ರ ಬಂದಾಗ ನಾವು ಸುಮ್ಮ ಶಾಸಕರು ಕೂಡ ಕಟುವಾಗಿ ಹೇಳಿದ್ವಿ, ನೋಡಿ ಈ ಎಲ್ಲ ದುರಂತಗಳಿಗೆ ಕಾರಣ ನೀವು ರಾಜಕಾರಣಿಗಳು, ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು. ನೀವು ಸರಿಯಾಗಿ ಬಿಟ್ಟರೆ ಖಂಡಿತ ಸಮಾಜವನ್ನು ಸುಸ್ಥಿತಿಯಲ್ಲಿ ತರಲಿಕ್ಕೆ ಸಾಧ್ಯ ಇದೆ ಅಂತ ಶಾಸಕರಿಗೆ ಹೇಳಿದಾಗ, ಸ್ವಾಮೀಜಿ ನಾನೇ ಎಲ್ಲರನ್ನೂ ಇಲ್ಲಿಗೆ ಕರ್ಕೊಂಡ್ಬರ್ತೀನಿ, ನನಗಂತೂ ಇದನ್ನು ಮಾರಿ ನನ್ನ ಹೊಟ್ಟೆ ಹೊರಿಬೇಕು ಅಂತ ಇಲ್ಲ, ಇದರಿಂದ ಲಂಚ ತಗೋಬೇಕು ಅಂತ ನಾನಿಲ್ಲ. ನಮ್ಮ ತಾಲೂಕು ಮದ್ಯಮುಕ್ತ ಆಗೋದಾದರೆ ಮೊದಲ ಬೆಂಬಲ ನಾನದು. ಆದರೆ ಸರ್ಕಾರಿ ಧೋರಣೆಯ ಹಿನ್ನೆಲೆಯಲ್ಲಿ ಸಂಪೂರ್ಣ ಮದ್ಯಮುಕ್ತ ತಾಲೂಕನ್ನು ಮಾಡಲಿಕ್ಕೆ ಆಗೋಲ್ಲ. ಕೊನೆ ಪಕ್ಷ ಯಾವ ಊರುಗಳಲ್ಲಿ ಅಂಗಡಿಗಳು ಇಲ್ಲವೋ ಅಲ್ಲಿ ಮದ್ಯಮುಕ್ತ ಮಾಡ್ಬೋದು. ಆ ಹಿನ್ನೆಲೆಯಲ್ಲಿ ನಾನು ಅಧಿಕಾರಿಗಳನ್ನು ಕರ್ಕೊಂಡು ಬರ್ತೀನಿ, ಗುತ್ತಿಗೆದಾರರನ್ನು ಕರ್ಕೊಂಡು ಬರ್ತೀನಿ, ಪರಸ್ಪರ ಸಂವಾದ ಮಾಡಿ ಪರಿಹಾರವನ್ನು ಕಂಡುಕೊಳ್ಳೋಣ ಅಂತ ಶಾಸಕರು ಹೇಳಿದರು. ಯೋಚನೆ ಮಾಡಿರಿ, ನಮ್ಮ ಕರ್ನಾಟಕದಲ್ಲಿ ಈ ಮದ್ಯದ ವ್ಯಾಪಾರದಿಂದ ಬರುವಂಥ ಸುಮಾರು ಇಪ್ಪತ್ತೆರಡು ಸಾವಿರ ಕೋಟಿ ಅಂತ ಹೇಳ್ತಾರೆ. ಆದರೆ ಖರ್ಚು ಮಾಡೋದು ಎಷ್ಟು ಅಂತ ಯಾರೂ ಲೆಕ್ಕ ಹಾಕಲ್ಲ. ಅನಾರೋಗ್ಯಕ್ಕೆ ಒಳಗಾದಂಥವ್ರಿಗೆ ಆರೋಗ್ಯವನ್ನು ಕಲ್ಪಿಸ್ಕೊಡ್ಬೇಕು, ಸತ್ತರೆ ಪರಿಹಾರವನ್ನು ಕೊಡಬೇಕು, ಆಮೇಲೆ ಇಷ್ಟಕ್ಕೆಲ್ಲ ಸಿಬ್ಬಂದಿಯನ್ನು ನೇಮಕ ನೇಮಕಾತಿ ಮಾಡಬೇಕು. ಇದೆಲ್ಲ ಸೇರಿ ಎಷ್ಟಾಗುತ್ತೆ ಅಂತಂದರೆ ಅದೇ ಸುಮಾರು ಎಪ್ಪತ್ತೆಂಬತ್ತು ಸಾವಿರ ಕೋಟಿ ಆಗ್ಬೋದೇ ಏನೋ. ನೀವು ಇಪ್ಪತ್ತೆರಡು ಸಾವಿರ ಕೋಟಿ ಆದಾಯಕ್ಕೆ ಎಪ್ಪತ್ತು ಎಂಬತ್ತು ಸಾವಿರ ಕೋಟಿ ಖರ್ಚು ಮಾಡ್ತೀರಿ ಅಂತಂದರೆ ನಷ್ಟ ಯಾರಿಗಾಯ್ತು? ಅದು ಸರ್ಕಾರಕ್ಕೆ ನಷ್ಟ. ಒಂದು ಕಡೆ ರೈತರು ನಮ್ಮ ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ, ಆದರೆ ರೈತರ ಸ್ಥಿತಿ ಬಗ್ಗೆ ಚಿಂತನೆ ಮಾಡಲ್ಲ. ಈ ಜನ ದೇವರು ಅಂತ ಹೇಳ್ತಾರೆ, ಆದರೆ ಆ ಜನರನ್ನ ದೇವ್ರು ಮಾಡುವಂಥ ಮದ್ಯವನ್ನು ಸಂಪೂರ್ಣ ನಿಷೇಧ ಮಾಡ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ನೀವೆಲ್ಲರೂ ಇದ್ರ ಬಗ್ಗೆ ಗಂಭೀರವಾಗಿ ಚಿಂತನೆ ಮಾಡಿ ಇದರ ವಿರುದ್ಧ ಹೋರಾಟ ಮಾಡಬೇಕು ಅನ್ನುವಂಥ ಸಂಕಲ್ಪ ನಾವು ಮಾಡಿದ್ದೇವೆ. ಆ ಸಂಕಲ್ಪ ಈಡೇರುವಂಥದ್ದು ನಿಮ್ಮೆಲ್ಲರನ್ನೂ ಅವಲಂಬಿಸಿದೆ. ಹಾಗಾಗಿ ನೀವು ಸಹಕಾರ ಕೊಟ್ಟರೆ, ಅದರಲ್ಲೂ ಈಗೇನು ನೀವು ಮೂವತ್ತು ನಲವತ್ತು ಜನ ಏನೋ ಬಂದಿದ್ದಾರೆ ಅಂತ ಹೇಳಿದ್ರು ಮದ್ಯ ಮಾರಾಟಗಾರರು, ಅಧಿಕೃತ ಲೈಸೆನ್ಸ್ ಇರೋವಂಥವ್ರು, ನಾವು ನಿಮಗೆ ಸೂಚನೆ ಕೊಡುವಂಥದ್ದು ನಿಮ್ಮ ಹತ್ರ ತಗೊಂಡು ಇಲ್ಲಿ ಬಂದು ಮಾರುವಂಥ ಅವಕಾಶ ಇರಬಾರ್ದು. ಒಂದು ವೇಳೆ ನಿಮ್ಮ ಹತ್ರ ಕೊಂಡ್ಕೊಂಡು ಇಲ್ಲಿ ಬಂದು ಮಾರ್ತಾರೆ ಅಂತಂದರೆ ನಾವು ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಹೇಳುವಂಥದ್ದು, ಅಂಥವ್ರ ಲೈಸೆನ್ಸನ್ನು ಮೊದಲು ರದ್ದುಪಡಿಸ್ಬೇಕು. ಆಮೇಲೆ ಅವ್ರಿಗೆ ಸರಿಯಾದ ಶಿಕ್ಷೆಯನ್ನು ನೀಡಬೇಕು. ಆಗ ಸಮಾಜದಲ್ಲಿ ಖಂಡಿತ ಬದಲಾವಣೆಯನ್ನು ತರಲಿಕ್ಕೆ ಸಾಧ್ಯ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ. ಈ.